ಸಮಸ್ತ ಶಶಿಧ್ವನಿ ವೀಕ್ಷಕರಿಗೆ ವಿಷಯ, ಇವತ್ತಿನ ಸಬ್ಜೆಕ್ಟ್ ಏನು ಅಂತಂದರೆ, ಇವತ್ತು ಏನು P C M B ಓದುವ ವಿದ್ಯಾರ್ಥಿಗಳಿಗೆ ಗ್ರಾಮೀಣ ಭಾಗದಿಂದ ಬರ್ತಕ್ಕಂಥ ಏನು ವಿದ್ಯಾರ್ಥಿಗಳು ಏನಿದ್ದಾರೆ, ಈ ನಗರದಲ್ಲಿರ್ತಕ್ಕಂಥ ಏನು ಕಾಲೇಜುಗಳು ಏನಿದ್ದಾವೆ, ಅಲ್ಲಿಗೆ ಬರತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಬಸ್ಸಿಗೂ ಅಥವಾ ಬರಲಿಕ್ಕೆ ಸಮಸ್ಯೆಯಾಗಿ ಅವರು ಲ್ಯಾಬಿಂದ ವಂಚಿತರಾಗ್ತಾರೆ ಅಂಥೇಳಿ ನಮಗೆ ಬಂದಿರತಕ್ಕಂಥ ಮಾಹಿತಿ. ಸರಿಯಾದ ಸಮಯಕ್ಕೆ P C M B ವಿದ್ಯಾರ್ಥಿಗಳಿಗೆ ಕಾಲೇಜುಗಳಲ್ಲಿ ಸರಿಯಾದ ಸಮಯಕ್ಕೆ ಲ್ಯಾಬಿಗೆ ಕೂರ್ಲಿಕ್ಕಾಗ್ತಾ ಇಲ್ಲ. ಯಾಕೆ ಅಂತಂದರೆ ಅವರಿಗೆ ಒಂದು ಈ ವಿಷಯದಲ್ಲಿ ವಿಚಾರಿಸಲಾಗಿ ಕೇಳಿದಾಗ ಅವರಿಗೆ ಏನು ಅಡ್ಮಿಷನ್ ಆಗಿ ತುಂಬ ದಿನಗಳ ನಂತರದಲ್ಲೂ ಕೂಡ, ಅಂದರೆ ಇಲ್ಲಿವರೆಗೂ ಕೂಡ ಅವರಿಗೆ ಏನು ಹಾಸ್ಟೆಲ್ ಅಡ್ಮಿಷನ್ ಆಗಿರಲ್ಲ. ಎಷ್ಟು ಅವೈಜ್ಞಾನಿಕವಾದಂತಹ ವ್ಯವಸ್ಥೆ ಇದೆ ನೋಡಿ. ಈ ಶಿಕ್ಷಣ ವ್ಯವಸ್ಥೆಯಲ್ಲಿ ಮಕ್ಕಳಿಗೆ ಯಾವ ಕಾಲಕ್ಕೆ ಏನಾಗಬೇಕು ಅವೆಲ್ಲದೂ ಕೂಡ ಅವರಿಗೆ ಸರಿಯಾದ ರೀತಿಯಲ್ಲಿ ಸಿಕ್ಕರೆ ಅವರು ಶಿಕ್ಷಣದಿಂದ ವಂಚಿತರಾಗೋದಿಲ್ಲ, ಅವ್ರ ಮನಸ್ಥಿತಿ ಕೂಡ ಡೈವರ್ಟ್ ಆಗೋದಿಲ್ಲ. ಯಾಕೆಂತಂದರೆ ಅವರು ನೋಡಿ, ಹಾಸ್ಟೆಲ್ಗಳಿಗೆ ಅವರು ಅರ್ಜಿ ಹಾಕಲಿಕ್ಕೂ ಕೂಡ ಆನ್ಲೈನಲ್ಲಿ ಇನ್ನೂ ಸರ್ಕಾರದಿಂದ ಪ್ರಾವಿಷನ್ ಇಲ್ಲ. ಅಂದರೆ ಅವರು ಯಾವಾಗ ಬಿಡ್ತಾರೆ ಆವಾಗ ಅವರು ಆನ್ಲೈನಲ್ಲಿ ಅಪ್ಡೇಟ್ ಮಾಡಬೇಕು, ಈ ಸಿಸ್ಟಮ್ ಇದೆ. ಇವರು ಆನ್ಲೈನಲ್ಲಿ ಅಪ್ಡೇಟ್ ಮಾಡಿ ಬಿಡುವಷ್ಟರಲ್ಲಿ ಇವರು P C M B ವಿದ್ಯಾರ್ಥಿಗಳೇನಿದ್ದಾರೆ ಸುಮಾರಷ್ಟು ಸಾಕಷ್ಟು ಟೈಮನ್ನು ಅವರು ಲ್ಯಾಬಿಂದ ವಂಚಿತರಾಗ್ತಾ ಬರ್ತಾರೆ. ಅವ್ರಿಗೆ ಹೇಗಾದರೆ ಆ ಲ್ಯಾಬಿಂದ ವಂಚಿತರಾದಾಗ ಈಗಾಗಲೇ ಪ್ರಾರಂಭ ಆಗಿದೆ, ಲ್ಯಾಬ್ ಪ್ರಾರಂಭ ಆಗಿದೆ, ಅವರು ಸರಿಯಾದ ಸಮಯಕ್ಕೆ ಬರಲಿಲ್ಲ ಅಂತಂದರೆ ಲ್ಯಾಬ್ ಪಾಪ ಅವ್ರು ಏನು ಅವ್ರು ಏನು ಎಜುಕೇಷನ್ ಕಂಟಿನ್ಯೂ ಮಾಡೋಕ್ಕಾಗ್ತದೆ ಅಲ್ವಾ? ಈ P C M B ವಿದ್ಯಾರ್ಥಿಗಳು ಎಷ್ಟು ಕಷ್ಟ ಅನುಭವಿಸ್ಬೇಕಾಗ್ತದೆ ಗ್ರಾಮೀಣ ಭಾಗದಿಂದ ಬರ್ತಕ್ಕಂಥವ್ರು ಅಲ್ವಾ? ಹಾಗಿದ್ದಾಗ ನಾವು ವಿಚಾರಿಸಲಾಗಿ ಇದ್ರ ಬಗ್ಗೆ ಒಂದು ಸ್ಟಡಿ ಮಾಡಿದಾಗ ಯಾವುದೇ ಕಾರಣಕ್ಕೂ ಅವರಿಗೆ ವಿದ್ಯಾರ್ಥಿಗಳಿಗೆ ಹಾಸ್ಟೆಲಲ್ಲಿ ಮುಂಚಿತವಾಗಿ ಅವರಿಗೆ ಅಡ್ಮಿಷನ್ ಮಾಡಿಕೊಂಡು ಇರಲಿಕ್ಕೆ ಮತ್ತು ಊಟಕ್ಕೆ ಕೊಡಲಿಕ್ಕೆ ಆಗೋದಿಲ್ಲ, ಆ ವ್ಯವಸ್ಥೆ ಇಲ್ಲ. ಒಂದು ವೇಳೆ ಅಂದರೆ ಯಾವ ವಿದ್ಯಾರ್ಥಿಗಳು ಅಂತಂದರೆ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳಿಗೆ, ಬ್ಯಾಕ್ವರ್ಡ್ ಕಮ್ಯುನಿಟಿ ವಿದ್ಯಾರ್ಥಿಗಳಿಗೆ ಇದರಿಂದ ತೊಂದರೆ ಆಗ್ತಾ ಇದೆ, ಪ್ರಾವಿಷನ್ ಇಲ್ಲ. ಅವರು ಹಾಸ್ಟೆಲ್ನಲ್ಲಿ ಏನು ಹೇಳ್ತಾರೆ ಅಂತಂದರೆ, ಆ ವ್ಯವಸ್ಥೆ ಏನು ಹೇಳ್ತದೆ ಅಂದರೆ, ಯಾವುದೇ ಕಾರಣಕ್ಕೂ ಆ ಹುಡುಗರಿಗೆ ಇಟ್ಕೊಳಕ್ಕೆ ಬರಲ್ಲ. ಅಂದರೆ ಆನ್ಲೈನ್ ಅಪ್ಡೇಟ್ ಆದಮೇಲೆ ಅವರನ್ನು ಹಾಸ್ಟೆಲ್ ವಸತಿ ಊಟಕ್ಕೆ ಅವರಿಗೆ ವ್ಯವಸ್ಥೆ ಆಗುತ್ತದೆ. ಅದು ಯಾವ ವ್ಯವಸ್ಥೆ ಅಂತಂದರೆ ಅದು ಒಂದು ಒಂದು ಸಿಸ್ಟಮ್ ಬರುತ್ತೆ ಅದಕ್ಕೆ. ಆ ಸಿಸ್ಟಮಲ್ಲೇ ಅವರಿಗೆ ಸರ್ಕಾರಕ್ಕೆ ಅವರಿಗೆ ಲೆಕ್ಕ ಕೊಡೋದ್ರಿಂದ ಅವರಿಗೆ ಊಟ ವಸತಿ ಏನೇನಿದೆ ವ್ಯವಸ್ಥಿತವಾಗಿ ಅದು ಆನ್ಲೈನಲ್ಲಿ ಅರ್ಜಿಯಾಗಿ ಅವರು ಅದರಲ್ಲಿ ಕನ್ಸಿಡರ್ ಆದರೆ ಅವರಿಗೆ ಅರ್ಹತೆಯಿಂದ ಅವರಿಗೆ ಅವೆಲ್ಲ ಸಿಗ್ತಕ್ಕಂಥ ಯೋಜನೆಗಳು, ಆಯಿತಾ. ಇದರಿಂದ ಅಕಸ್ಮಾತ್ ಅವರನ್ನು ಇಟ್ಟುಕೊಂಡು ಈಗ ಯಾರ್ದೋ ಇನ್ಫ್ಲುಯೆನ್ಸ್ ಮೇಲೆ ಆ ಮಕ್ಕಳನ್ನು ಹಾಸ್ಟೆಲ್ ವಾರ್ಡನ್ಗಳು ಇಟ್ಟುಕೊಂಡು ಅವರಿಗೆ ಊಟ ಮತ್ತು ವಸತಿ ಕೊಟ್ಟಿದ್ದೇ ಆದರೆ, ಅಕಸ್ಮಾತ್ ನಂತರದಲ್ಲಿ ಅವರು ಆನ್ಲೈನಲ್ಲಿ ವಂಚಿತರಾದರೆ, ಅಂದರೆ ಅಲ್ಲಿ ಸಿಸ್ಟಮಿಂದ ಹೊರಗಾದರೆ, ಅಂದರೆ ಅವರಿಗೆ ಅಲ್ಲಿ ಸಿಗದೇ ಇದ್ದರೆ ಹಾಸ್ಟ್ಲು, ಅವ್ರು ಎಷ್ಟು ದಿನ ಅವರಿಗೆ ಊಟ ಮತ್ತು ವಸತಿ ಏನು ಕೊಟ್ಟಿರ್ತಾರೆ ಅದಷ್ಟು ಕೂಡ ವಾರ್ಡನ್ ಅವ್ರ ಕೈಯಿಂದ ತುಂಬಬೇಕು, ಅಥವಾ ನೆಕ್ಸ್ಟ್ ಇಯರ್ ಅದು ಯಾವ ರೀತಿ ಮೇಕಪ್ ಮಾಡ್ತಾರೋ ಗೊತ್ತಿಲ್ಲ. ಇವೆಲ್ಲ ವ್ಯವಸ್ಥೆ ಅಂದರೆ ಯಾವ ರೀತಿ ಇದೆ ನೋಡಿ, ವಿದ್ಯಾರ್ಥಿಗಳಿಗೆ ಎಷ್ಟು ತೊಂದರೆ ಆಗ್ತದೆ. ಸರ್ಕಾರಗಳು ಇವತ್ತೇನು ಕಾಲೇಜಿಗೆ ಅಡ್ಮಿಷನ್ ಆಗೋಕ್ಕಿಂತ ಮೊದಲೇ ಇವೆಲ್ಲ ಅಂದರೆ ಆ ಆಗುವ ಸಂದರ್ಭದಲ್ಲಿ ಇವೆಲ್ಲ ಮಾಡಿಟ್ಟು ಇಟ್ಟರೆ ಮಕ್ಕಳು ಸಲೀಸಾಗಿ ಅವರು ಆ ಸಂದರ್ಭದಲ್ಲಿ ಅವರಿಗೆ ಅವರವರ ಕ್ಯಾಟಗರಿಗೆ ತಕ್ಕಂತೆ ಹಾಸ್ಟೆಲ್ಗಳಿಗೆ ಬಂದು ಅವರು ಒಳ್ಳೆಯ ರೀತಿಯಿಂದ ಅವರವ್ರ ಲ್ಯಾಬ್ಗಳನ್ನು ಸಿಸ್ಟಮ್ ಪ್ರಕಾರ ಹೋಗ್ಬೋದು ಅನ್ನೋದು ಒಂದು ವಿಷಯ. ಈಗ ಯಾವುದೋ ಇನ್ಫ್ಲೂಯೆನ್ಸ್ನಲ್ಲಿ ಏ ಅವರು ಅವ್ರು ಇಟ್ಕೊಳ್ರಿ ಅವ್ರ ಹುಡುಗರನ್ನ ಅಲ್ಲಿಗೆ ಹಾಸ್ಟೆಲಿಗೆ ಅವ್ರಿಗೆ ಅವಕಾಶ ಕೊಡ್ರಿ ಅಂತಂದರೆ ಅವ್ರು ಯಾವ ಮಾನದಂಡದ ಮೇಲೆ ಇಟ್ಕೊಳ್ತಾರೆ? ಇನ್ನೂ ಅವರಿಗೆ ಅಪ್ಡೇಟ್ ಆಗಿರಲ್ಲ, ಅದು ಆನ್ಲೈನೇ ಅಪ್ಡೇಟ್ ಆಗಿರಲ್ಲ. ಹಾಗೆ ಈ ಸರ್ಕಾರದ ಈ ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಎಷ್ಟು ಅವೈಜ್ಞಾನಿಕವಾದಂಥ ವ್ಯವಸ್ಥೆ ಇದೆ, ಇವೆಲ್ಲ ಇಮಿಡಿಯೇಟಾಗಿ ಇಮಿಡಿಯೇಟಾಗಿ ಮಾಡಬೇಕು. ಬೇರೆ ಯಾವ ವ್ಯವಸ್ಥೆ ಕೂಡ ಲೇಟಾಗಾದರೂ ಕೂಡ ಈ ಶಿಕ್ಷಣಕ್ಕೆ ಸಂಬಂಧಪಟ್ಟಂಗೆ ಈಗ ನೋಡಿ, P C M B ವಿದ್ಯಾರ್ಥಿಗಳಿಗೆ ಎಷ್ಟು ಕಷ್ಟ ಆಗ್ತದೆ, ಪಾಪ ಮುಂದೆ ಬಂದು ಹೇಳಂಗಿಲ್ಲ, ಅವ್ರ ಪೋಷಕರು ಹೇಳಂಗಿಲ್ಲ. ಹಾಗಾಗಿ ನಮ್ಮ ಸುದ್ದಿವಾಹಿನಿಗೆ ಅವರು ವಿಷಯ ತಿಳಿಸಿದಾಗ ನಾವು ಒಂದಿಷ್ಟು ಜಾಗೃತಿಗಾಗಿ ಇವೆಲ್ಲ ಸರಿಯಾಗಬೇಕು ಅಲ್ವಾ, ಸರಿ ಆಗಬೇಕು ಅನ್ನೋ ಹಿತದೃಷ್ಟಿಯಿಂದ ನಾವು ಸಂಬಂಧಪಟ್ಟ ಏನು ರಾಜಕೀಯವಾಗಿ ಏನು ಈ ಸರ್ಕಾರ ನಡೆಸ್ತಕ್ಕಂತಹ ವ್ಯವಸ್ಥೆಗೆ ನಾವು ಹೇಳೋದಿಷ್ಟೇ, ಮಕ್ಕಳಿಗೆ ವಿದ್ಯಾರ್ಥಿಗಳಿಗೆ ಏನಿದೆ P C M B ವಿದ್ಯಾರ್ಥಿಗಳಿಗೆ ಸಕಾಲದಲ್ಲಿ ಅವರಿಗೆ ಹಾಸ್ಟೆಲ್ ಸೌಲಭ್ಯ ಮಾಡಿ, ಇಲ್ಲ ಅಂತಂದರೆ ಅವರ ಮನಸ್ಥಿತಿ ಡೈವರ್ಟ್ ಆಗಿ ಇನ್ನೇನೋ ಬೇರೆ ಥರ ಆಗತಕ್ಕಂಥ ಸಂದರ್ಭ ಇರ್ತತೆ. ಹಾಗಾಗಿ ಅವರ ಪರವಾಗಿ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ವಿ, ಮಕ್ಕಳಿಗೆ ಶಿಕ್ಷಣದಿಂದ ವಂಚಿತರಾಗಬಾರ್ದು. P C M B ವಿದ್ಯಾರ್ಥಿಗಳು ಅವರು ಬೇರೆ ಬೇರೆ ಕ್ಷೇತ್ರಕ್ಕೆ ಹೋಗತಕ್ಕಂಥದ್ದು, ಹಾಗಾಗಿ ಲ್ಯಾಬ್ ಅವರಿಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಇದನ್ನು ಮನಗಂಡು ಸರ್ಕಾರದ ಭಾಗ ಏನಿದೆ ಇದಕ್ಕೆ ಸಂಬಂಧಪಟ್ಟಂಗೆ ಅವರೆಲ್ಲರೂ ಕೂಡ ಇಮಿಡಿಯೇಟಾಗಿ ಅದ್ರ ಬಗ್ಗೆ ಆ್ಯಕ್ಷನ್ ತಗೋಬೇಕು ಅಂಥೇಳಿ ನಾವು ಶಶಿಧ್ವನಿ ಸುದ್ದಿವಾಹಿನಿ ಮುಖಾಂತರ ಕೇಳ್ಕೊಳ್ತಾ ಇದ್ದೀವಿ. ಓಕೆ, ಧನ್ಯವಾದ.